ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಎಲ್ರಿಗೂ ಒಳ್ಳೆಯದಾಗಲಿ. ಇವರೇ, ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬರಲಿಲ್ಲ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂದರೆ ಕೈಗೆ ಬಂದಿದ್ದ ಅದೃಷ್ಟ ಬಾಯಿಗೆ ಬರಲಿಲ್ಲ. ಅಂದರೆ ಕೈಗೆ ಬಂದಿದ್ದ ಫಲ ಬಾಯಿಗೆ ಬರಲಿಲ್ಲ. ಇದು ಸಾಮಾನ್ಯವಾಗಿ ಎಲ್ಲರ ಜೀವನದಲ್ಲೂ ನಡೀತಕ್ಕಂಥದ್ದು. ಎಲ್ಲ ಪ್ರಾಣಿಗಳು, ಪಶು ಪಕ್ಷಿ ಪ್ರಾಣಿಗಳು ವಿಚಾರದಲ್ಲೂ ನಡೀತಕ್ಕಂಥ ವಿಚಾರ ಅಲ್ವಾ? ಹೌದಾ ಇಲ್ವಾ? ಈ ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅಂದರೆ ಅವಾಗ ಆಗೋ ದುಃಖ ಸಂಕಟ ಅಷ್ಟಿಷ್ಟಲ್ಲ, ತುಂಬ ತುಂಬಾ ತಡ್ಕೊಳಕ್ಕಾಗಲ್ಲ ಬಿಡ್ರಿ. ಯಾಕಂದರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಇದಿರುತ್ತೆ, ಗುರಿ, ಒಳ್ಳೆಯ ಒಂದು ಉದ್ದೇಶ, ಒಂದು ಆಸೆ. ಆಸೆ ಅಂದರೆ ದುರಾಸೆನೂ ಇರ್ತದೆ ಬೇರೆಯವ್ರಿಗೆ, ಅವ್ರ ಬಗ್ಗೆ ಬೇಡ. ಆಸೆ ಇರಬೇಕು, ಅದು ತಪ್ಪಲ್ಲ. ಯಾಕಂದರೆ ಆಸೆ ಇದ್ರೇ ನಾವು ಇಲ್ಲಿ ಬೆಳೀಲಿಕ್ಕೆ ಸಾಧ್ಯ. ಆದರೆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಾಗ್ಬಿಟ್ರೆ ಹಂಗೆ. ಮನೆಯವರೆಗೂ ಮಹಾಲಕ್ಷ್ಮಿ ಬಂದು, ಅದೃಷ್ಟಲಕ್ಷ್ಮಿ ಮನೆ ಬಾಗಿಲಿಗೆ ಇನ್ನೇನು ಬಂದು ಒಳಗಡೆ ಹೆಜ್ಜೆ ಇಡಬೇಕು, ಹಂಗೆ ರಿಟರ್ನ್ ಆಗಿಬಿಟ್ರಿನಪ್ಪ ಮಾಡೋದು ಅಲ್ವಾ? ಎಲ್ಲೋ ರೋಡಲ್ಲಿ ಹೋಗೋವಾಗ ಒಂದು ಕಂತೆ ಕಂತೆ ದುಡ್ಡು ಕಾಣಿಸ್ಬಿಡ್ತು ಅಂತ ಇಟ್ಕೊಳ್ಳಿ, ಇನ್ನೇನು ಎತ್ಕೋಬೇಕು ಕೈಗೆ, ಅಷ್ಟೊತ್ತಿಗೆ ಇನ್ಯಾರೋ ಬಂದು ಎತ್ಕೊಬಿಟ್ರಿ. ನೀವು ತಡ ಮಾಡಿದ್ದಕ್ಕೆ ನೀವು ಪ್ರಾಮಾಣಿಕರು, ಆಸೆ ಇಲ್ಲ, ಕಾಣಿಸಿದ ತಕ್ಷಣ ಹೋಗಿ ಎತ್ಕೊಳ್ಳಿಲ್ಲ. ಆ ಕಡೆ ಕಡೆ ಸ್ವಲ್ಪ ನೋಡ್ತೀರ, ಭಯ ಅನ್ನೋದು ಉಟ್ಕೊಳ್ಳುತ್ತೆ. ಓ, ಇಷ್ಟು ಕಂತೆ ಕಂತೆ ದುಡ್ಡಿದೆ, ನಾನು ಮುಟ್ಟಬೇಕೋ ಬೇಡವನ್ನೋ ಭಯ ನಿಮಗಿರುತ್ತೆ. ಅದರಲ್ಲೂ ಆಸೆ ಇರಲ್ಲ, ದುರಾಸೆ ಇರಲ್ಲ. ಆಸೆ ಇರುತ್ತೆ, ದುರಾಸೆ ಇರಲ್ಲ. ಎತ್ಕೋಬೇಕನ್ನೋ ಆಸೆ ಇರುತ್ತೆ, ದುರಾಸೆ ಇರಲ್ಲ. ಕಾಣಿಸಿದ ತಕ್ಷಣ ಹೋಗಿ ಅದ್ರ ಮೇಲೆ ಬಿದ್ದುಬಿಡೋದು, ಬಚ್ಚಿಟ್ಕೊಬಿಡೋದು, ಬಿದ್ದುಬಿಟ್ಟು ಅಲ್ಲೇ ಮಲ್ಕೊಬಿಡೋದು. ಕೆಲವರೆಲ್ಲ ಹಂಗೆ ಮಾಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಇನ್ನೂ ಕೆಲವ್ರು ಕಿತ್ತಾಡ್ತಾರೆ ರೋಡ್ನಲ್ಲಿ, ಒಂದು 10 ಕಡೆ ಒಂದೊಂದು ನೋಟ್ ಎರಡೆರಡು ನೋಟ್ ಬಿದ್ದಿದ್ರೆ ಕಿತ್ತಾಡ್ತಾರೆ. ನೀವೆಲ್ಲ ಸಿನಿಮಾಗಳಲ್ಲಿ ನೋಡಿರ್ತೀರ, ಸೀರಿಯಲಲ್ಲಿ ನೋಡ್ತೀರ. ಎಲ್ಲೋ ಒಂದು ಕಡೆ ದುಡ್ಡು ಬಿದ್ದಿದ್ರೆ ಎಲ್ಲ ಕಿತ್ತಾಡಿ ಕಿತ್ತಾಡಿ ಎತ್ಕೊಳ್ತಾರೆ. ದುಡ್ಡೇ ಅಲ್ಲ, ಬಂಗಾರ ಇರ್ಬೋದು, ತಿನ್ನೋ ಪದಾರ್ಥ ಇರ್ಬೋದು, ತಿನ್ನೋ ಪದಾರ್ಥಗಳಿಗೂ ಕಿತ್ತಾಡ್ತಾರೆ. ಯಾವ ರೀತಿ ಈ ನಾಯಿಗಳು ಕಿತ್ತಾಡ್ತಾವಲ್ಲ, ಒಂದ್ರ ಮೇಲೆ ಒಂದು ಬಿದ್ದು ಏನಾದರೂ ತಿನ್ಬೇಕಾದ್ರೆ ಆ ರೀತಿ. ಕೆಲವು ನಾಯಿಗಳು ಪ್ರಾಮಾಣಿಕ, ಅಡ್ಜಸ್ಟ್ ಮಾಡ್ಕೊಂಡು ತಿಂತವೆ.
ನಾನಿಲ್ಲಿ ಯಾಕೆ ಹೇಳ್ದೆ ಅಂದರೆ, ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬರಲಿಲ್ಲ ನನಗೆ. ಇದು ಬಿಡ್ರಿಯಪ್ಪ ರೋಡ್ ವಿಚಾರ. ರೋಡಲ್ಲಿ ಎಲ್ಲೋ ಒಂದು ಯಾರ್ದೋ ಬಂತು, ನೀವು ಆ ಕಡೆ ಕಡೆ ನೋಡ್ತೀರಾ, ಪ್ರಾಮಾಣಿಕರು ಮುಟ್ಟಲ್ಲ. ಆದರೆ ದುರಾಸೆ ಇರೋರು ಫಸ್ಟ್ ನೀವೇ ನೋಡಿರ್ತೀರ, ಆ ಕಡೆ ಕಡೆ ನೋಡಿ ಭಯಭಕ್ತಿಯಿಂದ ಯೋಚನೆ ಮಾಡ್ತಾಯಿರ್ತೀರ. ಆದರೆ ಯಾರೋ ನೋಡ್ಬಿಟ್ಟು ಓಡೋಡಿ ಬಂದು ಎತ್ಕೊಬಿಡ್ತಾರೆ, ಓಡೋಡಿ ಬಂದು ಅವ್ನು ಬಾಚ್ಕೊಂಡು ಬಿಡ್ತಾರೆ. ಆವಾಗ ಯಾರಿಗೆ ಸಿಕ್ತು? ಸಿಕ್ಕಿದ್ದು ನಿಮಗೆ ಫಸ್ಟು. ಬಾಚ್ಕೊಂಡು ದೋಚ್ಕೊಂಡು ಹೋಗಿದ್ದಾರೋ ಬೇರೆಯವರು. ಇದು ಒಂದು ಎಕ್ಸಾಂಪಲ್ಲು ರೋಡ್ನಲ್ಲಿ ನಡೀತಕ್ಕಂಥ ಘಟನೆ. ಇದೇ ರೀತಿ ನೀವು ಯಾವುದೋ ಒಂದು ಅಪ್ಲಿಕೇಶನ್ ಹಾಕಿರ್ತೀರ, ಯಾವುದೋ ಒಂದು ಕೆಲಸಕ್ಕೆ, ಉದ್ಯೋಗಕ್ಕೆ, ಆಫೀಸ್ನಲ್ಲಿ ಸಾಕಷ್ಟು ಮಂದಿ ಹಾಕ್ತಾರೆ. ಒಂದು ಇಂಟರ್ವ್ಯೂಗೆ ಹೋಗ್ಬೇಕಂತ ಕಷ್ಟಪಟ್ಟು ಚಿಕ್ಕ ಹುಡುಗರಿಂದ ಓದಿರ್ತಾರೆ. ಆಮೇಲೆ 10th ಮುಗಿಸ್ತಾರೆ, ಡಿಗ್ರಿನೂ ಮುಗಿಸ್ತಾರೆ, ಅಥವಾ ಯಾವುದೋ ಡಿಪ್ಲೊಮಾ ಮುಗಿಸ್ತಾರೆ, ITI ಮುಗಿಸ್ತಾರೆ, ಇಂಜಿನಿಯರಿಂಗು ಮುಗಿಸ್ತಾರೆ. ಎಲ್ಲೋ ಕೆಲಸಕ್ಕಂತ ಹಾಕ್ತಾರೆ, ಏನೋ ಒಂದು ಅಪ್ಲಿಕೇಶನ್ ಕೆಲಸ ಬೇಕು ಅಂತ. ಇನ್ನೇನು ಇವರಿಗೆಲ್ಲ ಇವ್ರದ್ದೆಲ್ಲ ಅವ್ರು ಚೆಕ್ ಮಾಡ್ತಾರೆ, ಅಲ್ಲಿ ಆಫೀಸರುಗಳೆಲ್ಲ ಚೆಕ್ ಮಾಡ್ತಾರೆ, ಎಲ್ಲ ಕರೆಕ್ಟು, ಎಲ್ಲ ಸರಿ ಇದೆ. ಇನ್ನೇನು ಇಂಟ್ರ್ವ್ಯೂನೂ ಬರ್ಬೇಕು ಇವ್ರಿಗೆ. ಆ ಟೈಮ್ಗೆ ಯಾರೋ ಅವ್ರಿಗೆ ಬೇಕಾದವರು ಅಥವಾ ಯಾರೋ ಮಿನಿಸ್ಟ್ರುಗಳ ಕಡೆಯವರು ಅಥವಾ ಯಾರೋ ದುಡ್ಡಿರೋರು ಕಡೆಯವರು ಅಥವಾ ಅವ್ರ ರಿಲೇಟಿವ್ ಯಾರೋ ಅಪ್ಲಿಕೇಶನ್ ಹಾಕ್ಬಿಟ್ಟು ನಮ್ಮದೊಂದಿದೆ ಅಪ್ಲಿಕೇಶನ್ ಹಾಕಿದ್ದಾರೆ ನಮ್ಮ ಹುಡುಗರು, ಮೊದಲು ಅವ್ರಿಗೊಂದು ಕೆಲಸ ಕೊಡಿ ಅಂತ ಅವ್ರು ರೆಕಮೆಂಡ್ ಮಾಡಿಬಿಟ್ರೆ ನಿಮ್ಮ ಗತಿ ಏನು? ನಿಮ್ಮ ಗತಿ ಏನು? ಇನ್ನೇನು ಅವರು ಸಿಗ್ನೇಚರ್ ಮಾಡಿ ನಿಮಗೆ ಒಂದು ಪೋಸ್ಟ್ ಮಾಡಬೇಕು, ಎಲ್ಲ ಸೆಲೆಕ್ಟ್ ಮಾಡಬೇಕಷ್ಟೇ. ಆ ಸ್ಥಿತಿಗೆ ತಲುಪಿರುತ್ತೆ ನಿಮ್ಮದು. ಆ ಟೈಮಲ್ಲಿ ಇದಾಗ್ಬಿಟ್ರೆ, ರಿಜೆಕ್ಟ್ ಆಗಿಬಿಟ್ರೆ ಹಿಂಗೆ ಅವ್ರಿಗೆ ಯಾರೋ ಕಾಲ್ ಮಾಡಿದ್ರು, ಅವ್ರು ಯಾರೋ ರೆಕಮೆಂಡೆಡು, ಅವ್ರು ಯಾರಿಗೋ ಬೇಕಾದಾರಂತ ಅವರು ನಿಮ್ಮದು ಕ್ಯಾನ್ಸಲ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಬಿಟ್ರೆ ನಿಮ್ಮ ಗತಿ ಏನು ಅಲ್ವಾ? ನಿಮ್ಮ ಗತಿ ಏನು? ಇದು ಕೆಲವು ಸಾರಿ ನಿಮ್ಗೆ ಗೊತ್ತಾಗಲ್ಲ, ಇಂಥವೆಲ್ಲ ಬೇಜಾನು ನಡೀತವೆ. ಇಂಟ್ರ್ಯೂಗೆ ಹಾಕಿರ್ತಾರಲ್ಲಪ್ಪ, ಇವಾಗ ನೀವೇ ಹಾಕಿದ್ರಿ ಇಂಟ್ರ್ಯೂಗೆ ಅಂತ ಇಟ್ಕೊಳ್ಳಿ, ನೀವೇನು ಅನ್ಕೊತೀರಿ, ಏನು ಅನ್ಕೊತೀರಾ? ಅಯ್ಯೋ ನಮಗೆ ನಾವು ಇಂಟ್ರ್ಯೂ ಆಗ ಹಾಕಿದ್ವಿ ಕೆಲಸ ಸಿಗಲಿಲ್ಲ ಅಂತ ನೀವು ಅನ್ಕೊತೀರ. ಅಥವಾ ನಿಮ್ಮ ಮಕ್ಕಳು ಅಪ್ಲಿಕೇಶನ್ ಎಲ್ಲ ಅಪ್ಲೈ ಮಾಡಿರ್ತಾರೆ, ರಿಜೆಕ್ಟ್ ಆಗ್ತಾರೆ. ಆವಾಗ ನಿಮ್ಗೇನು ಅನಿಸುತ್ತೆ, ಇರಲಿ ಬಿಡು ಇನ್ನೊಂದು ಸಾರಿ ಟ್ರೈ ಮಾಡು, ಇನ್ನೊಂದು ಸಾರಿ ಟ್ರೈ ಮಾಡು ಅಂತ ನೀವು ಅಂತೀರ, ಏನೋ ರಿಜೆಕ್ಟ್ ಆಯಿತು ಅಂತ. ಆದರೆ ಆಗಿರೋದು ಹೆಂಗೆ ಅದು? ನಿಮಗೆ ಇನ್ನೇನು ಆಗಬೇಕನ್ನೋ ಟೈಮ್ಗೆ ಎಲ್ಲ ಯೋಗ್ಯತೆ ಇರುತ್ತೆ, ಎಲ್ಲ ಕರೆಕ್ಟಾಗಿರುತ್ತೆ, ಒಳ್ಳೆಯ ಪ್ರತಿಭೆಗಳು ರಿಜೆಕ್ಟ್ ಆಗ್ತಾರೆ. ಯಾಕೆ? ಅವ್ರು ಯಾರೋ ಬೇಕಾದವ್ರಿಗೆ ಅವ್ರು ಕೊಟ್ಕೊಂಡಿದ್ರಿಂದ ನಿಮಗೆ ತೊಂದರೆ ಆಯಿತು. ಅಂದರೆ ಕೈ ಬಂದಿತ್ತು ಬಾಯಿಗೆ ಬಂದಿಲ್ಲ ಇಲ್ಲಿ. ಅಂದರೆ ಇದು ನಿಮ್ಗೆ ಗೊತ್ತಿರಲಿ ಗೊತ್ತಿಲ್ಲದೆ ಹೋಗಲಿ, ನಿಮಗೆ ಬಂದಿದ್ದು ಬರ್ದಿರೋ ಆಗೋಯ್ತು. ಇದಕ್ಕೆ ಕಾರಣ ಯಾರು? ಕೆಲವರು ದುರಾಸೆ ಪಡೋರು ಇರ್ತಾರೆ, ದುಷ್ಟರು. ಓಕೆನಾ? ಇದು ಎರಡು ಉದಾಹರಣೆ. ಕೈ ಬಂದು ತುತ್ತು ಇಲ್ಲೂ ಕೂಡ ಹೋಯ್ತು. ನಿಮ್ಮ ಲೈಫಲ್ಲಿ ತುಂಬ ಕಷ್ಟಪಟ್ಟು ಸಾಧನೆ ಮಾಡಿರ್ತಾರೆ.
ಈ ಕೊನೆ ಗಳಿಗೆನಲ್ಲಿ ಕೈಗೆ ಬಂದಿರ್ತದೆ, ಬಾಯಿಗೆ ಬರ್ತಾಯಿತ್ತು. ಇದು ಒಂದಾ. ಇನ್ನು ನೆಕ್ಸ್ಟು ಕೆಲವರು ಮದುವೆ ಮಾಡ್ಕೊಳ್ಳೋರು, ಹುಡುಗ ಇರ್ಬೋದು ಹುಡುಗಿ ಇರ್ಬೋದು. ಹುಡುಗ ಆದರೆ ಏನು ಮಾಡ್ತಾರೆ, ಅಲ್ಲಿ ಇಲ್ಲಿ ಹೆಣ್ಣು ನೋಡಿ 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 ಸಾಕಾಗಿ ಹುಡುಗ ಆದರೆ ಲಾಸ್ಟಿಗೆ ಯಾವುದೂ ಸೆಟ್ಟಾಗಿಲ್ಲ, ಲಾಸ್ಟಿಗೆ ಅವ್ನಿಗೊಂದು ಯಾವುದೋ ಒಳ್ಳೆಯದು ಸೆಟ್ ಆಗಿಬಿಡುತ್ತಪ್ಪ. ಯಾವುದೋ ಒಂದು ಒಳ್ಳೆ ಒಳ್ಳೆಯ ಹುಡುಗಿ ಚೆನ್ನಾಗಿ ನೋಡೋಕ್ಕಿದ್ದಾಳೆ, ಒಳ್ಳೆ ವಿದ್ಯಾವಂತಳು, ಡ್ಯೂಟಿನಲ್ಲೂ ಇರ್ತಾಳೆ, ಸಾವಿರಾರು ರೂಪಾಯಿ ಸಂಬಳನೂ ಬರುತ್ತೆ ಅಂತ ಇಟ್ಕೊಬಿಡಿ, ಗೌರ್ಮೆಂಟ್ ಕೆಲಸದಲ್ಲೂ ಇರ್ತಾಳೆ ಅಂತ ತಿಳ್ಕೊಬಿಡಿ, ಸಾವಿರಾರು ರೂಪಾಯಿ ಸಂಬಳನೂ ಬರುತ್ತೆ ಅಂಥ ಹುಡುಗಿ ಅಂತ ಇಟ್ಕೊಬಿಡಿ. ಆ ಹುಡುಗಿ ಮನೆಯವರು ಶ್ರೀಮಂತರು ಅಂತ ಇಟ್ಕೊಬಿಡಿ, ಬೇಜಾನ್ ದುಡ್ಡು ಆಸ್ತಿ ಪಾಸ್ತಿ ಎಲ್ಲ ಇದೆ ಅಂತ ಇಟ್ಕೊಬಿಡಿ, ಅದರಲ್ಲೂ ಒಬ್ಬಳೇ ಮಗಳ ಅಂತ ಇಟ್ಕೊಬಿಡಿ. ಅಂಥ ಹುಡುಗಿ ಸೆಟ್ ಆಗಿಬಿಟ್ಟು ಇನ್ನೇನು ಎಂಗೇಜ್ಮೆಂಟು ಕೆಲವ್ರಿಗೆ ಆಗ್ಬಿಟ್ಟಿರುತ್ತೆ, ಇನ್ನೂ ಕೆಲವ್ರಿಗೆ ಸೆಟ್ಟಾಗಿರುತ್ತೆ, ಅವರು ಒಪ್ಕೊಂಡಿರ್ತಾರೆ, ಇವರಂತೂ ನೀವಂತೂ ಈ ಕಡೆಯವರಂತೂ ಆಸೆನೇ ಪಟ್ಟಿರ್ತಾರೆ ಆ ಹುಡುಗಿನ ಮಾಡ್ಕೋಬೇಕು ಅಂತ. ಇನ್ನೇನು ಎಂಗೇಜ್ಮೆಂಟ್ ಬಾಕಿ ಇರುತ್ತೆ. ಆ ಟೈಮ್ಗೆ ಯಾರೋ ಇನ್ನೊಬ್ಬರು ನಮ್ಮಲ್ಲೇ ಇರೋರು, ಇನ್ನೇನು ಬೇರೆ ಯಾರಲ್ಲ, ನಮ್ಮಲ್ಲೇ ಇರೋರು ಅವ್ರಿಗೋಗಿ ಹೇಳ್ಕೊಟ್ಬಿಟ್ಟು ತಪ್ಪಿಸ್ಬಿಡೋದು. ಆ ಹುಡುಗ ಸರಿಲ್ಲ, ಆ ಹುಡುಗ ಹಾಗೆ, ಈ ಹುಡುಗ ಹಿಂಗೆ, ಆ ಹುಡುಗ ಆ ರೀತಿ, ಆ ಹುಡುಗ ಈ ರೀತಿ, ಏನೇನೋ ಕಥೆಗಳಿರ್ತವೆ ಬಿಡ್ರಿ, ನಾನು ಒಂದೆಲ್ಲ ಹೇಳಲ್ಲ ಹೇಳೋದು, ಅದು ಅವ್ರಿಗೆ ಗೊತ್ತು, ಹೇಳ್ಕೊಟ್ಟವ್ರಿಗೆ. ಹಂಗೆ ಅವ್ರಿಗೆ ಕಿವಿಗೆ ಪುಂಗಿ ಒದ್ಬಿಡ್ತಾರೆ ಯಾರೋ ಆಗ್ದವ್ರು. ಆವಾಗ ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ, ಅವ್ರು ಕ್ಯಾನ್ಸಲ್ ಮಾಡ್ತಾರೆ, ಏನೋ ಒಂದು ಹೇಳಿ ತಪ್ಸ್ಕೊಬಿಡ್ತಾರೆ ಅವರು. ಇಲ್ಲ ಜಾತಕ ಸರಿಲ್ಲ, ಅದು ಸರಿಲ್ಲ, ಇದು ಸರಿಲ್ಲ ಅಂದ್ಬಿಟ್ಟು ಅಡ್ಜಸ್ಟ್ ಆಗಲ್ಲ ಅಂದ್ಬಿಟ್ಟು ಅವ್ರು ಏನೋ ಒಂದು ಹೇಳಿ ತಪ್ಸ್ಕೊಬಿಡ್ತಾರೆ. ಆವಾಗ ಇವ್ರಿಗೆ ಇಷ್ಟು ದಿನ ಪಾಪ ಎಲ್ಲೆಲ್ಲೋ ಹೆಣ್ಣು ನೋಡಿ ಲಾಸ್ಟಿಗೆ ಹೆಂಗೋ ಒಂದು ಸೆಟ್ಟಾಯಿತು, ದೇವ್ರು ಕೊಟ್ಟ. ಆದರೆ ಇದೂ ತಪ್ಪಾಗ್ಬಿಟ್ರೆ ಪರಿಸ್ಥಿತಿ ಏನು ನೀವು ಹೇಳಿ ಅಲ್ವಾ? ಅದೇ ರೀತಿ ಹೆಣ್ಮಕ್ಳಿಗೂ ಅಷ್ಟೇ, ಹೆಣ್ಮಕ್ಳಿಗೆ ಯಾರ್ಯಾರೋ ಗಂಡುಗಳು, ಎಲ್ಲೆಲ್ಲೋ ಗಂಡುಗಳು ಸೆಟ್ಟಾಗಲ್ಲ ಹೆಣ್ಮಕ್ಳಿಗೆ. ಲಾಸ್ಟಿಗೆ ಯಾರೋ ಒಬ್ಬ ಒಳ್ಳೆ ಆಫೀಷಿಯಲ್ಲು, ಒಳ್ಳೆ ಕೆಲಸದಲ್ಲಿರ್ತಾನೆ, ಒಳ್ಳೆ ಹುಡುಗ, ಏನೂ ಕೆಟ್ಟ ಅಭ್ಯಾಸಗಳಿಲ್ಲ, ದುರಾಭ್ಯಾಸಗಳಿಲ್ಲ, ಒಳ್ಳೆ ಹುಡುಗ, ನೋಡೋಕ್ಕೂ ಚೆನ್ನಾಗಿದ್ದಾನೆ, ಒಳ್ಳೆ ಡ್ಯೂಟಿ, ಕೈ ತುಂಬ ಸಂಬಳ, ಆಸ್ತಿ ಪಾಸ್ತಿದೆ, ಒಬ್ಬನೇ ಮಗ ಅಂತ ಇಟ್ಕೊಬಿಡಿ. ಇವಾಗ ಹೇಳಿ ಆ ಹುಡುಗ ಸೆಟ್ ಆಗಿರ್ತಾನೆ ಹುಡುಗಿಗೆ, ಅವರು ಒಪ್ಕೊಂಡಿರ್ತಾರೆ, ಇವರು ಒಪ್ಕೊಂಡಿರ್ತಾರೆ. ಇನ್ನೇನು ಎಂಗೇಜ್ಮೆಂಟ್ ಮಾಡೋ ಟೈಮ್ಗೆ ಅವ್ರಿಗೆ ಯಾರೋ ಪಿಟಿಂಗ್ ಇಟ್ಬಿಟ್ಟು ಹುಡುಗಿ ಸರಿಲ್ಲ, ಈ ಹುಡುಗಿ ಹಂಗೆ, ಆ ಹುಡುಗಿ ಹಿಂಗೆ ಅಂತೇನೋ ಪಿಟಿಂಗ್ ಇಟ್ಬಿಟ್ಟು ತಪ್ಪಿಸ್ಬಿಟ್ರೆ ಆವಾಗ ಅವರು ಏನೋ ಒಂದೇಳಿ ತಪ್ಪಿಸ್ಕೊಳ್ತಾರೆ. ಜಾತಕನೋ ಇನ್ನೊಂದು ಮತ್ತೊಂದು ಏನೋ ಕಳ್ಳನ ಪಿಳ್ಳೇನಪ್ಪ ಅಂತ ಏನೋ ಒಂದೇಳಿ ಅವರು ಕೂಡ ತಪ್ಪಿಸ್ಕೊಂಡ್ಬಿಡ್ತಾರೆ. ಆವಾಗ ಹುಡುಗಿ ಪಾಡೇನು, ಇಷ್ಟು ದಿನ ಯಾರ್ಯಾರೋ ಸೆಟ್ಟಾಗಿಲ್ಲ, ಅದೇ ಒಂದು ಅವಮಾನ. ಅದರಲ್ಲೂ ಹೆಣ್ಮಕ್ಳಿಗಂತೂ ಭಾರಿ ನೋವಾಗುತ್ತೆ, ಕಷ್ಟ ಆಗುತ್ತೆ, ತಡ್ಕೊಳಕ್ಕಾಗಲ್ಲ ಅಲ್ವಾ? ಇವೆಲ್ಲ ಎಲ್ಲಿಂದ ಬರುತ್ತೆ ಹೇಳಿ, ಎಲ್ಲಿಂದ ಬರುತ್ತೆ? ಕೈ ಬಂತಿತ್ತು ಬಾಯಿಗೆ ಬರಲ್ಲ. ಯಾಕೆ? ಕೆಲವು ಸಾರಿ ನಮ್ಮಣೆ ಬರೋನು, ನಮ್ಮ ಕರ್ಮನೋ, ಯಾವುದೋ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದ ಪಾಪನೋ ನಮಗೆ ಒಕ್ಕರ್ಸ್ಕೊಂಡಿರುತ್ತೆ, ಅದಕ್ಕೆ ಇವಾಗ ತಪ್ಪಾಗುತ್ತೆ ಒಂದು ಕಾರಣ. ಎರಡನೇ ಕಾರಣ, ನಾವೇನೋ ತಪ್ಪು ಮಾಡಿಲ್ಲ, ಪಾಪ ಮಾಡಿಲ್ಲ ಅಂದರೂ ಇಲ್ಲಿ ದುಷ್ಟರು ನಮ್ಮ ಸುತ್ತಲೂ ಇರೋರೆ, ನಮ್ಮ ಹತ್ರ ತಿನ್ನೋರೆ ಕುಡಿಯೋರೆ ತಪ್ಪಿಸ್ಬಿಟ್ಟಿರ್ತಾರೆ.
ಒಂಚೂರು ಅನುಮಾನ ಬರ್ದಂಗೆ ತಪ್ಸಾಕಿರ್ತಾರೆ. ಇದೋ ಒಂದು ರೀತಿಯಲ್ಲಿ ಗೊತ್ತಾಯ್ತಲ್ಲ. ಅಥವಾ ಇನ್ಯಾರೋ ಅವ್ರಿಗೆ ಇನ್ಯಾರೋ ಅವ್ರಿಗೆ ಅಡ್ಜಸ್ಟ್ ಆಗಿ ಅವ್ರು ಯಾರ್ದೋ ಸಂಬಂಧ, ಇನ್ನೇನೋ ಅವ್ರಿಗೆ ರೆಕಮೆಂಡ್ಗಳು, ಇನ್ನೇನೋ ಒಂದು ಹಾಗೆ ಕೂಡ ತಪ್ಪು ಹೋಗ್ತದೆ, ಹೇಳೋಕ್ಕೆ ಬರೋಲ್ಲ ಹೀಗೆ ಅಂತ. ಒಟ್ಟಾಲೆ ಕೈಗೆ ಬಂದಿತ್ತು, ಬಾಯಿಗೆ ಬರಲಿಲ್ಲ ಇಲ್ಲಿ ಕೂಡ. ಓಕೆನಾ? ಇನ್ನು ನೆಕ್ಸ್ಟ್ ಏನು, ಇದೇ ರೀತಿ ನೋಡಿರಿ. ನಾನು ಆವಾಗಲೇ ಹೇಳಿದೆ, ಯಾವುದೋ ಒಂದು ಕೆಲಸಕ್ಕೆ ಇಂಟ್ರ್ಯೂನಲ್ಲಿ ಹಿಂಗೆ ಆಗ್ಬೋದು, ರೋಡ್ನಲ್ಲಿ ಹೋಗೋವಾಗ ಹಣ ಸಿಕ್ಕಿ ಅದೃಷ್ಟ ಬಂದು ಆಗ್ಬೋದು, ಅಥವಾ ನಮ್ಮ ಮನೆಗೆ ಅದೃಷ್ಟ ಲಕ್ಷ್ಮೀನ ಮನೆ ಹತ್ರ ಬಂದು ರಿಟರ್ನ್ ಆಗ್ಬೋದು. ಇದಕ್ಕೆಲ್ಲ ಕಾರಣಗಳೇನು? ಇಲ್ಲ ನಾವು ಮಾಡಿರೋ ಹಿಂದಿನ ಪಾಪಕರ್ಮಗಳ ಫಲ ಇರ್ಬೋದು, ಅಥವಾ ಈ ಜನ್ಮದಲ್ಲೇ ನಾವು ಮಾಡಿರೋ ಪಾಪಕರ್ಮಗಳ ಫಲ ಇರ್ಬೋದು. ಇದು ಒಂದಲ್ಲ ಎರಡಲ್ಲ ಬೇಜಾನ ಇರುತ್ತೆ. ಈಗ ಯಾವುದೋ ಒಂದು ಸೈಟ್ ತೊಗೋಬೇಕು, ನಿಮ್ಮ ಹತ್ರ ಹಣ ಎಲ್ಲ ಸೆಟ್ ಮಾಡಿಬಿಟ್ಟಿದ್ದೀರ, ಹಣನೂ ಕೆಲ ಅವ್ರಿಗೆ ಸಂದಾಯ ಮಾಡಿರ್ತೀರ, ಅವರು ನಿಮ್ಗೇನೋ ಸೈಟು ಪತ್ರನೂ ಕೊಟ್ಬಿಟ್ಟಿರ್ತಾರೆ, ನೀವು ಸೈಟ್ ತೊಗೊಬಿಟ್ಟಿರ್ತಾರೆ. ಇನ್ನೇನು ಮನೆ ಕಟ್ಟಬೇಕು, ಮನೆ ಕಟ್ಟೋಕೆ ಹೋಗಿ ಪಾಯ ಹಾಕ್ಬೇಕಂದಾಗ ಅಲ್ಯಾರೋ ಇನ್ನೊಬ್ಬರು ಬಂದು ಈ ಸೈಟ್ ನಮ್ಮದು, ನೀವು ಯಾಕೆ ಪಾಯ ಹಾಕ್ತೀರ ಅಂದ್ಬಿಟ್ರೆ, ಆವಾಗ ನೀವು ಡಾಕ್ಯುಮೆಂಟ್ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗಿ, ಆಫೀಸ್ಗಳಿಗೆ ಹೋಗಿ, ಕೋರ್ಟ್ಗೆ ಹೋಗಿ ನೋಡೋಷ್ಟೊತ್ತಿಗೆ ಅವ್ರು ಯಾರೋ ನಿಮಗೆ ಫೇಕ್ ವಂಚನೆ ಮಾಡಿರ್ತಾರೆ, ಯಾರೋ ನಿಮ್ಗೆ ವಂಚನೆ ಮಾಡಿರ್ತಾರೆ. ಏನಂತ, ಯಾರ್ದೋ ಸೈಟ್ನ ನಿಮ್ಗೆ ಅವ್ರು ಮಾರಿಬಿಟ್ಟಿರ್ತಾರೆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡಿ, ಅಲ್ವಾ? ಹಂಗೆ ಎಷ್ಟೋ ಜನ ಮೋಸ ಹೋಗಿದ್ದಾರೆ. ದುಡ್ಡು ಆಯಿತು, ಕಷ್ಟಪಟ್ಟು ಸಂಪಾದನೆ ಮಾಡಿ ದುಡ್ಡು ಆಯಿತು, ಕೈಗೆ ಬಂದಿದ್ದ ಸೈಟು ಬಾಯಿಗೆ ಬರ್ದಿರ ಆಗೋಯ್ತು, ಅಲ್ವಾ? ಈ ರೀತಿಯೂ ಒಂದು. ಇನ್ನೂ ಕೆಲವರು ಮನೆಯೆಲ್ಲ ಕಟ್ತಾರೆ, ಹೊಸ ಮನೆ ಕಟ್ಬಿಟ್ಟು ಕಷ್ಟಪಟ್ಟು ಸೈಟ್ ತಗೊಂಡು ಕಷ್ಟಪಟ್ಟು ದುಡ್ಡು ಕೂಡಿಕ್ಕಿ ಕಷ್ಟಪಟ್ಟು ಇನ್ನೇನೋ ಸಾಲವಲ್ಲ ಮಾಡಿ ಒಳ್ಳೆ ಮನೆ ಕಟ್ತಾರೆ. ಎಲ್ಲ ಮನೆ ಕಟ್ಟಿ ಇನ್ನೇನು ಗೃಹಪ್ರವೇಶ ಆಗಬೇಕು, ಆ ಟೈಮ್ಗೆ ಯಾವುದೋ ಮಳೆ ಬಂದು ಗುಡ್ಡ ಕುಸಿತ ಆಗಿ, ಮಳೆ ಬಂದು ಗುಡ್ಡ ಕುಸಿತ ಆಗಿ ದಪ್ಪ ಅಂತ ಮನೆ ಬಿದ್ದೋಗ್ಬಿಟ್ರೆ ಈಗ ಯಾರನ್ನಪ್ಪ ಕೇಳೋದು, ಮನೆ ಬಿದ್ದೋಗ್ಬಿಟ್ರೆ? ನೋಡ್ದಾ, ಇಷ್ಟು ಕಷ್ಟಪಟ್ಟು ಇಷ್ಟು ವರ್ಷ ದುಡ್ಡು ಕೂಡಿಟ್ಟು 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 ಸಾಲವಲ್ಲ ಮಾಡಿ ಇರೋದೆಲ್ಲ ಮಾರಿ ಬಂಗಾರ ಗಿಂಗಾರ ಮಾರಿ ಎಲ್ಲ ಮಾರಿ ಮನೆ ಕಟ್ಟಿ ಈಗ ಇನ್ನೇನು ಗೃಹಪ್ರವೇಶ ದಪ್ಪ ಅಂತ ಬಿದ್ದೋದ್ರದ್ದು ಮಳೆ ಗಿಳೆ ಬಂದು ಏನೋ ಒಂದಾಗಿ, ಅಲ್ವಾ? ಈ ರೀತಿನೂ ಒಂದು. ಇನ್ನೂ ಕೆಲವು ಇದೆ, ಎಲ್ಲ ಮಾಡಿ ಇನ್ನೇನು ಮನೆಗೆ ಗೃಹಪ್ರವೇಶ ಆಗಬೇಕು, ಆ ಟೈಮ್ಗೆ ಇವ್ರಿಗೆ ಆಕ್ಸಿಡೆಂಟ್ ಆಗಿ ಕಾಲು ಮುರಿತು, ಕೈ ಮುರಿತು, ಇನ್ನೇನೋ ಆಯಿತು, ಆವಾಗ ಅದು ಒಂದು ಅಡ್ಗಾಲ ಆಗುತ್ತೆ. ಯಾರೋ ಒಂದು ತೀರೋದ್ರು ನಮ್ಮವರೇ, ಅವಾಗ ಹಿಂಗೆ ಕೈಗೆ ಬಂದಿದ್ದು ಬಾಯಿಗೆ ಬಂದಿದ್ದು. ಹೀಗೆ ನಮ್ಮ ಜೀವನದಲ್ಲಿ ಸಣ್ಣ ಪುಟ್ಟ ಕೆಲಸ ಇರಲಿ, ದೊಡ್ಡ ಕೆಲಸಗಳಿರಲಿ, ಬೇಜಾನ್ ನಡೀತದೆ ಜೀವನದಲ್ಲಿ. ಇನ್ನೇನು ಆಗ್ಬಿಡ್ತಾ ಕೆಲಸ, ಆಗೋಯ್ತಾ ಕೆಲಸ ಅನ್ನೋ ಟೈಮ್ಗೆ ಇನ್ನೇನೋ ಟ್ವಿಸ್ಟಲ್ಲಿ, ಇನ್ನೇನೋ ಯೂ ಟರ್ನ್, ಇನ್ನೇನೋ ಅಡ್ಗಾಲ ಹಾಗೆ ಅದು ನಿಂತೋಗುತ್ತೆ. ಇನ್ನೇನು ಆಗ್ಬಿಡ್ತಾನೆ ಅಷ್ಟೊತ್ತಿಗೆ ಅದು ನಿಂತೋಗುತ್ತೆ. ಇದೇ ರೀತಿ ಇವರೇ ಎಷ್ಟೋ ಜನ ನಾನು ಸಿಟಿನಲ್ಲಿ ನೋಡಿದ್ದೀನಿ, ಅಪಾರ್ಟ್ಮೆಂಟ್ಗಳು ಕಟ್ಟಿರ್ತಾರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿರ್ತಾರೆ, ಹಂಗೆ ಬಿಟ್ಬಿಟ್ಟಿರ್ತಾರೆ ಇವರೇ. ಆಮೇಲೆ ಅರ್ಧ ಕಟ್ಬಿಟ್ರೆ ಗೋಡೆಗಳೆಲ್ಲ ಎಬ್ಬಿಸ್ಬಿಟ್ಟು ಇನ್ನೇನು ಕಾಂಕ್ರೀಟ್ ಮಾಡಬೇಕು, ಕಿಟಕಿ ಬಾಗಿಲು ಇಡ್ಬೇಕು ಅಂಥ ಟೈಮ್ಗೆ ಅದು ನಿಂತಾಗಿರುತ್ತೆ ಕೆಲಸ. ಯಾಕೆ ಗೊತ್ತಾ, ಕೆಲವ್ರು ಕೇಸ್ ಹಾಕ್ಬಿಟ್ಟಿರ್ತಾರೆ ಅವ್ರ ಮೇಲೆ.
ಅಲ್ಲೇನೋ ಅಕ್ಕಪಕ್ಕದಲ್ಲೇ ಜಮೀನುಗಳ ವಿಚಾರದಾಗ ಇರ್ಬೋದು, ಜಮೀನು ಗಲಾಟೆ ಇರ್ಬೋದು, ಇನ್ನೇನೋ ಗಲಾಟೆ ಇರ್ಬೋದು, ಕೇಸ್ ಹಾಕ್ಬಿಡ್ತಾರೆ, ಕೋರ್ಟ್ನಲ್ಲಿರ್ತದೆ, ಸ್ಟೇ ಆರ್ಡ್ರ್ ಬಂದ್ಬಿಡುತ್ತೆ. ಸ್ಟೇ ಆರ್ಡ್ರ್ ಅಂದರೆ ಅಲ್ಲಿ ಕೆಲಸ ಕಾರ್ಯಗಳು ನಡೆಯೋಂಗಿಲ್ಲ ಆ ಕೇಸ್ ಪೂರ್ತಿ ಆಗೋವರೆಗೂ. ಇದು ಸ್ಟೇ ಆರ್ಡ್ರು. ಆ ಕೇಸ್ ಯಾವಾಗ ಆಗುತ್ತೆ? ಎಳೆದು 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 ತಿಂಗಳ ತಿಂಗಳ ವರ್ಷ ವರ್ಷ ಎಳೆದು ಎಳೆದು ಆಗೋಗುತ್ತೆ 5-6 ವರ್ಷ. ಇಲ್ಲಿ ಸಾಲ ವಾಲ ಮಾಡಿ ಇಷ್ಟೆಲ್ಲ ಕೋಟಿಗಟ್ಟಲೆ ಸಾಲ ವಾಲ ಮಾಡಿ ಇರೋದೆಲ್ಲ ಮಾರಿ ಬಿಲ್ಡಿಂಗ್ಗಳ ಮೇಲೆ ಬಂಡವಾಳ ಹಾಕಿದರೆ ಏನೋ 3 ಕಾಸು ಸಂಪಾದನೆ ಮಾಡೋಣ, ಇದೆಲ್ಲ ಬಾಡಿಗೆ ಕೊಟ್ಟು ಅಂತ. ಈಗ ಕೇಸ್ ಹಾಕಿ ಯಾರೋ ಸಣ್ಣ ವಿಚಾರಕ್ಕೆ ಕೇಸ್ ಹಾಕಿ ಅದು ಕೋರ್ಟ್ಗೆ ಹೋಗಿ ಕೋರ್ಟಿಂದ ಸ್ಟೇ ಆರ್ಡ್ರ್ ಬಂದು ನಿಂತೋಗ್ಬಿಟ್ರೆ ಕೆಲಸ, ಇವ್ರ ಪರಿಸ್ಥಿತಿ ಏನು ಪಾಪ. ಒಂದು ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇಲ್ಲ ದೇಶಾಂತರ ಓಡೋಗೋದು, ಇಲ್ಲ ಹುಚ್ಚರಾಗ್ಬಿಡೋದು, ತಲೆಕೆಟ್ಟು ಹುಚ್ಚರಾಗ್ಬಿಡೋದು, ಅಷ್ಟೇ ಇರ್ತದೆ ಇವ್ರ ಪಾಪ. ಯಾರೋ ಅಂಥ ಕೆಲಸಗಳು ಮಾಡ್ತಾರೆ, ಕಚಡ ಕೆಲಸಗಳು. ಏನು ಮಾಡೋದು? ಏನೋ ಅದನ್ನು ಕೂತು ನ್ಯಾಯ ಪಂಚಾಯತಿ ಮಾಡಿ ಬಗೆಹರಿಸ್ಕೋಬೇಕು ಅಲ್ಲವಾ? ನ್ಯಾಯ ಪಂಚಾಯತಿ ಮಾಡಿ ಬಗೆಹರಿಸ್ಕೊಳ್ಳಲ್ಲ, ಕೋರ್ಟ್ಗೆ ಹೋಗ್ಬಿಡ್ತಾರೆ. ಆವಾಗ ಇಲ್ಲೆಲ್ಲ ಕಷ್ಟಗಳಾಗುತ್ತೆ, ಆಸ್ತಿ ಪಾಸ್ತಿ ಇನ್ನೊಂದು ಮತ್ತೊಂದು ಎಲ್ಲ ಅಲ್ಲಿಗೆಲ್ಲೇ ನಿಂತೋಗುತ್ತೆ. ಅವರು ತಿನ್ನೋ ಅವರು ಅದರಲ್ಲಿ ಏನೂ ಮಾಡೋಂಗಿಲ್ಲ, ನಾವು ಏನೂ ಮಾಡೋಂಗಿಲ್ಲ, ಆ ಥರ ಪರಿಸ್ಥಿತಿ ಆಗಿಬಿಡ್ತದೆ. ಇದು ಅನುಭವಿಸಿರೋರಿಗೆ ಗೊತ್ತು, ಗೊತ್ತಾಯ್ತಲ್ಲ. ಸರಿ ಹೋಗಿರ ಒಟ್ಟಿನಲ್ಲಿ ಇಲ್ಲಿ ಕೈಗೆ ಬಂದಿದ್ದು ಬಾಯಿಗೆ ಬರ್ತಲ್ಲ, ಒಬ್ಬೊಬ್ರಿಗೆ ಒಂದೊಂದಿದೆ ಬಿಡ್ರಿ. ಈಗ ಕೆಲವ್ರಿಗೆ ಇನ್ನೇನು ಸೀರೆ ಕೊಡಿಸ್ಬೇಕು, ಸೀರೆ ಬಂಗಾರದ ಒಡವೆ ಕೊಡಿಸ್ಬೇಕು, ಯಾರೊಬ್ರು ಕೊಡಿಸ್ತಾರೆ ಅವ್ರ ಮನೆಯವರು. ಆ ಟೈಮ್ಗೆ ಏನೋ ಒಂದಾಗಿ ಕಷ್ಟ ಬಂತು, ಇಲ್ಲಿ ಇನ್ನೇನೋ ಬಂತು, ಏನೋ ಒಂದಾಯಿತು, ಅದು ಮಿಸ್ ಆಗಿಬಿಟ್ರೆ ಎಷ್ಟು ನೋವಾಗುತ್ತಲ್ವ. ಹೋಗಲಿ, ಇದು ಬೇಡ, ತಿನ್ನೋ ಪದಾರ್ಥ ಮನೇಲಿ ಏನೋ ಒಂದು ಒಳ್ಳೆ ಅಡುಗೆ ಮಾಡಿದ್ದಾರೆ, ಪಾಯಸನೋ ಪಲಾವು, ಅದರಲ್ಲೂ ಮಶ್ರೂಮ್ ಬಾತು, ಗೋಬಿನೋ, ಇನ್ನೇನೋ ಪುಳಿಯೋಗರೆನೋ, ಇನ್ನೇನೋ ಇನ್ನೇನೋ ಚಿತ್ರಾನ್ನನೋ ಬೋಂಡ ಬಜ್ಜಿನೋ, ಇನ್ನೇನೋ ಇಷ್ಟವಾದ ಊಟ ಇವತ್ತು ಮನೇಲಿ ಮಾಡ್ತಿದ್ದಾರೆ. ನೀವು ಅನ್ಕೊತೀರಾ, ಇವತ್ತು ಒಳ್ಳೆ ಊಟ, ಭರ್ಜರಿ ಊಟ, ಚೆನ್ನಾಗಿರುತ್ತೆ, ಆಹಾ ಚೆನ್ನಾಗಿ ತಿನ್ನಬೇಕು ಮಾಡ್ತಾಯಿದ್ದಾರೆ, ಘಮ ಘಮ ಅಂತ ವಾಸನೆ ಬರ್ತಾಯಿದೆ, ಹಿಂಗೆಲ್ಲ ಅನ್ಕೊತೀರ. ಇನ್ನೇನು ತಟ್ಟೆಗೆ ಹಾಕ್ತಾರೆ, ತಿನ್ನೋಕೆ ನೀವು ರೆಡಿ ಆಗ್ತೀರಪ್ಪ. ಆವಾಗ ಯಾವುದೋ ಯಾರ್ದೋ ಸಾವು ಸುದ್ದಿ ಬರುತ್ತೆ, ಸಾವು ಸುದ್ದಿ, ಯಾರ್ದೋ ಯಾರೋ ಸತ್ತೋದ್ರು ಸತ್ತೋದ್ರು, ಸತ್ತೋರು ಅವ್ರ ಸಾಯಲಿ ಬಿಡ್ರಿ. ಆದರೆ ಇವಾಗ ನೀವು ತಿನ್ನೋಕೆ ಅಡ್ಗಾಲಾಗುತ್ತೆ, ಆವಾಗ ತಿನ್ನೋದೇ ಬಿಡಬೇಕಾಗುತ್ತೆ ಕೆಲವು ಸಾರಿ. ಇನ್ನೇನೋ ಅನಾಹುತ ಆಯಿತು ಯಾರ್ದು, ಅದರಿಂದ ನಿಮ್ಮ ತಲೆಗೆ ಬರುತ್ತೆ, ತಿನ್ನೋದು ನಿಂತಾಗುತ್ತೆ. ಇಷ್ಟೊತ್ತು ಆಸೆ ಇಟ್ಕೊಂಡಿದ್ದು ಎಲ್ಲ ನೀರಿನಲ್ಲಿ ಹೋಮ ಮಾಡ್ದಾಗುತ್ತೆ. ಇದು ಒಂದು ರೀತಿ. ಇನ್ನೂ ಒಂದು ರೀತಿ ಇದೆ, ನೀವು ಇನ್ನೇನು ತಿಂತೀರಾ, ಯಾವುದೋ ಅಡ್ಗಾಲ ಇಲ್ಲ, ತಿಂತೀರಾ, ಪ್ರಶಾಂತವಾಗಿ ತಿನ್ನೋಕೆ ಹೋಗ್ತೀರಾ. ಒಂದೊಂದು ತುತ್ತೆ ಇಳಿಸಿದ ತಕ್ಷಣ 3 ತುತ್ತು ಹೋಗಿದ ತಕ್ಷಣ ಅದು ಏನೇ ಇರಲಿ, ಕಡುಬಿರಲಿ, ಹೋಳಿಗೆ ಇರಲಿ, ಪಾಯಸ ಇರಲಿ, ಗೋಬಿ ಇರಲಿ, ಆಮೇಲೆ ಪಾನಿಪುರಿ ಇರಲಿ, ಏನೇ ಇರಲಿ, ಇವ್ರ ದೋಸೆ, ಮಸಾಲೆ ದೋಸೆ, ಇನ್ನೊಂದು ಬಾತು, ಚಿತ್ರಾನ್ನ ಏನೇ ಇರಲಿ ಬಿಡ್ರಿ, ಪಾಯಸ ಇರಲಿ, ಲಾಡು, ಲಡ್ಡು, ಜಿಲೇಬಿ ಏನೇ ಇರಲಿ, ನೀವು ತಿನ್ನೋ ಟೈಮ್ಗೆ ಅದರಲ್ಲಿ ಏನೋ ಹುಳ ಬಿದ್ದಿತ್ತು, ಜಿರಳೆ ಬಿದ್ದಿತ್ತು ಅಂತ ಇಟ್ಕೊಳ್ಳಿ, ಗೋವಿಂದ.
ಒಂದು ರೀತಿ. ಇನ್ನೂ ಒಂದಿದೆ, ಅದು ಖಾರ ಆಗ್ಬಿಡ್ತು ಅಂತ ಇಟ್ಕೊಳ್ಳಿ, ಭಯಾನಕ ಖಾರ ನಿಮ್ಮಿಂದ ತಿನ್ನೋಕ್ಕಾಗಲ್ಲ ಅಂತ ಇಟ್ಕೊಳ್ಳಿ, ಇಲ್ಲ ಉಪ್ಪು ಜಾಸ್ತಿ ಆಗಿದೆ ಅಂತ ಇಟ್ಕೊಳ್ಳಿ, ಏನೋ ಒಂದು ಹೆಚ್ಚು ಕಡಿಮೆ ಆಗಿದೆ ಪದಾರ್ಥ, ಟೇಸ್ಟ್ ಇಲ್ಲ, ಆವಾಗೂ ಬೇಜಾರಾಗುತ್ತೆ. ನೀವು ಅಂದ್ಕೊಂಡಿದ್ದಂತು ಅಲ್ಲಿರೋದು ಇನ್ನೊಂದು, ಕರೆಕ್ಟಾ? ಇನ್ನೂ ಕೆಲವರು ಇದ್ದಾರೆ ಸಿನಿಮಾ ಪ್ರಿಯರು, ಸಿನಿಮಾ ನೋಡೋರು, ಸೀರಿಯಲ್ ನೋಡೋರು. ಅವ್ರು ತುಂಬ ಆಸೆ ಹಾಕೊಂಡಿರ್ತಾರೆ, ಹಿಂಗೆ ನಡೀತೆ, ಇಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ಸಿನಿಮಾ ಅಂತ. ಆ ಸಿನಿಮಾ ನೋಡಿದ್ರೆ ಮೂರು ಕಾಸಿಗೆ ಪ್ರಯೋಜನ ಇರಲ್ಲ. ಆವಾಗ ಎಲ್ಲೆಲ್ಲಿದೆ ಫೀಲಿಂಗ್ ಆಗುತ್ತೆ ಇವ್ರಿಗೆ, ಅಲ್ವಾ? ಹೀಗೆ ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಆಸೆ ಇಟ್ಕೊಂಡು, ಎಷ್ಟೋ ಭರವಸೆ ಇಟ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಕೆಲವು ಸಾರಿ ಇರ್ತೀವಿ ಅಲ್ವಾ? ಆ ಟೈಮಲ್ಲಿ ಏನೋ ಪಕರ್ಸ್ಕೊಂಡು ಮಧ್ಯದಲ್ಲಿ ಅಡ್ಗಾಲ ಆಗಿ ತಪ್ಪಾಗುತ್ತೆ. ಹಾಂ, ಇದನ್ನೇನಂತಾರೆ, ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ, ಕರೆಕ್ಟಾ? ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ, ಅದೃಷ್ಟನ ದುರಾದೃಷ್ಟನ, ಕರ್ಮ ಕರ್ಮ ಕರ್ಮಕಾಂಡ. ಓಕೆ ನೋಡಿ ಇವರೇ, ಹಾಗಾದ್ರೆ ಇದರಿಂದ ಹೆಂಗೆ ಬಚಾವಾಗೋದು ನಾವು? ಈ ಕಷ್ಟಗಳು ಬರಬಾರ್ದಂದ್ರೆ ಏನು ಮಾಡೋದು? ಈ ಕಷ್ಟಗಳಿಗೆ ಕಾರಣ ಯಾರು? ನೋಡಿ ಇವರೇ, ಈ ಕಷ್ಟಗಳಿಗೆ ಕಾರಣ ರಾಹು ಕೇತು. ಇಷ್ಟೊತ್ತು ಹೇಳಿದ್ನಲ್ಲ, ಈ ಕಷ್ಟಗಳಿಗೆ ಕಾರಣ ರಾಹು ಕೇತು. ಅದು ಯಾರಲ್ಲಿ ಹೆಚ್ಚಿನ ಶಕ್ತಿ ಇರುತ್ತೆ, ಗ್ರಹಗಳ ಬಲ ಹೆಚ್ಚಿನ ಪ್ರಭಾವ ಬೀರುತ್ತೆ ಯಾರ ಮೇಲೆ, ಅದರಂತೆ ಅವ್ರ ಜೀವನ ನಡೀತೆ. ಶನೇಶ್ವರ ಬಂದರೆ ಏನಾಗುತ್ತೆ, ತಲೆ ಮೇಲೆ ಕೂತ್ಕೊಂಡ್ರೆ ಕಷ್ಟಗಳು ಬರುತ್ತೆ. ಹಾಗೆ ರಾಹು ಕೇತು ಅವ್ರದ್ದು ಕ್ರಿಯಾಶಕ್ತಿ ಇರುತ್ತೆ ಅಲ್ವಾ? ಹೀಗೆ ಶ್ರೀಮನ್ನಾರಾಯಣ ಶಕ್ತಿಗೆ ಈ ಭೂಮಿ ಮೇಲೆ ಹಲವಾರು ದೇವತೆಗಳು, ಗ್ರಹಗಳು, ನಕ್ಷತ್ರಗಳು, ಪಂಚಭೂತಗಳು, ಹೀಗೆ 33 ಕೋಟಿ ದೇವತೆಗಳಂತೀವಲ್ಲ, ಅವರೆಲ್ಲ ಶ್ರೀಮನ್ನಾರಾಯಣನಿಗೆ ಸಹಾಯ ಮಾಡ್ತಾರೆ ಕ್ರಿಯಾಶಕ್ತಿಗೆ, ಸ್ಥಿತಿಕರ್ತನಿಗೆ. ಅದರಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಪಾತ್ರ ಇರುತ್ತೆ, ಅವರು ನಿರ್ವಹಿಸ್ತಾ ಹೋಗ್ತಾರೆ. ಆವಾಗ ಅವೆಲ್ಲ ನಾವು ಅನುಭವಿಸ್ಬೇಕಾಗುತ್ತೆ ಮನುಷ್ಯರಾಗಿ. ಈಗ ಗೊತ್ತಾಯ್ತಾ? ಅದಕ್ಕೆ ಗುರು ದೈವ ಬಲ ಇರಬೇಕು ಅಂತ ಹೇಳ್ತಾರೆ. ಗುರು ದೈವ ಬಲ ಇದ್ದರೆ ಯಾವ ಕಷ್ಟಗಳು ನಮಗಿರೋದಿಲ್ಲ ಇವರೇ, ನಿಜ ಹೇಳ್ತೇನೆ. ನಾನು ಸಾಕಷ್ಟು ವೀಡಿಯೋಗಳು ಹಾಕಿದ್ದೀನಿ ನೋಡಿ ಗುರುಗಳ ಬಗ್ಗೆ ಸಾಕಷ್ಟು ವೀಡಿಯೋ ಹಾಕಿದ್ದೀನಿ ನಾನು. ಗುರುಸ್ಥಾನದ ಮಹತ್ವ, ಗುರುಸ್ಥಾನ ಮಹಾನ್ ಅಂತ ಹಾಕ್ಕೊಂಡು ಬಂದಿದ್ದೀನಿ. ಅವೆಲ್ಲ ನೋಡಿ ಸ್ವಲ್ಪ ನನ್ನ ವೀಡಿಯೋಗಳೆಲ್ಲ ನೋಡಿ ನೀಟಾಗಿ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟು ರಾಹು ಕೇತು ಅವ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ನಾನು ಈಗ ನಿಮ್ಗೆ ಹೇಳಿದ್ದೀನಿ, ರಾಹು ಕೇತುನ ನಾವು ಶಾಂತಗೊಳಿಸ್ಬೇಕು, ಅವ್ರನ್ನ ಹೊಲಿಸ್ಕೋಬೇಕು. ರಾಹು ಕೇತು ಶನೇಶ್ವರ ಇವ್ರಿಗೆಲ್ಲ ಶಾಂತಗೊಳಿಸ್ಬೇಕು. ಗುರುವನ್ನು ಹೊಲಿಸ್ಕೋಬೇಕು ನೀವು, ಗುರು ದಯೆ ಬೇಕು. ಅದಕ್ಕೆ ಗುರುಗಳಿಗೆ ದಕ್ಷಿಣೆ ಕೊಡಬೇಕು. ಗುರುಗಳಿಗೆ, ನಿಮ್ಮಲ್ಲಿ ಹತ್ತಿರ ಇರೋ ಗುರುಗಳಿಗೆ ಅವ್ರಿಗೇನಾದರೂ ನೀವು ದಕ್ಷಿಣೆ ಕೊಟ್ಟು ಆಶೀರ್ವಾದ ಪಡಿಬೇಕು. ಅವ್ರ ಆಶೀರ್ವಾದ ಶಾಶ್ವತ ನಿಮಗಿರೋ ಗುರುಗಳದ್ದು. ಸುಮ್ಮ ಸುಮ್ಮನೆ ಆಶೀರ್ವಾದ ಮಾಡಿ ಅಂದರೆ ಅದು ಪ್ರಯೋಜನ ಆಗಲ್ಲ. ದಕ್ಷಿಣೆ ಕೊಟ್ಟು ಮಾಡಿಸ್ಕೋಬೇಕು ಒಳ್ಳೆಯ ಗುರುಗಳ ಹತ್ರ.
ಕಂಡ್ಕಂಡವ್ರ ಹತ್ರ ಅಲ್ಲ, ಗೊತ್ತಾಯ್ತಾ? ಕಂಡ್ಕಂಡವ್ರ ಹತ್ರ ನೀವು ಆಶೀರ್ವಾದ ಪಡೆದ್ರೆ ನಿಮ್ಗೆ ಒಳ್ಳೇದಾಗಲ್ಲ, ಪಾಪನೇ ಬರೋದು. ಇನ್ನೂ ಶನಿ ಒಕ್ಕರ್ಸ್ಕೊಳ್ಳುತ್ತೆ, ಇನ್ನೂ ದಾರಿದ್ರ ಒಕ್ಕರ್ಸ್ಕೊಳ್ಳುತ್ತೆ. ಕಂಡ್ಕಂಡವ್ರ ಹತ್ರ ನೀವು ಆಶೀರ್ವಾದ ಪಡೋದು, ಕಂಡ್ಕಂಡವ್ರಿಗೆ ಶಿಷ್ಯರಾಗೋದು, ಕಂಡ್ಕಂಡವ್ರಿಗೆ ಫ್ಯಾನ್ ಆಗೋದು, ನೀವು ಫ್ಯಾನ್ ಫ್ಯಾನ್ ಅವೆಲ್ಲ ವೇಸ್ಟೆ. ನೋಡಿದ್ರಲ್ಲ, ಅರ್ಥ ಮಾಡ್ಕೊಳ್ಳಿ. ಯೋಗ್ಯರು ಸಿಗೋದು ಕಷ್ಟ, ಸಿಕ್ಕಿದ ಮೇಲೆ ಬಿಡಬಾರ್ದು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಓಕೆ ಅವರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೇ ಈ ಕಷ್ಟಗಳ ಪರಿಹಾರ ಆಗಬೇಕಾದ್ರೆ ಸಲಹೆಗಳಿ ನನ್ನ ಹತ್ರ, ಆದಷ್ಟು ನಾನು ಸಲಹೆ ಕೊಡ್ತೀನಿ. ನನ್ನ ನಂಬರ್ ತೊಗೊಳ್ಳಿ, ಕಾಮೆಂಟ್ ಬಾಕ್ಸಲ್ಲಿ ಬರೀರಿ, ನಿಮ್ಮದು ಏನಾನಿದ್ರೆ ಬರೀರಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಈ ಚಾನಲ್ನ ವೆರಿ ಗ್ರೇಟ್, ಇಷ್ಟೊತ್ತು ನೀವು ನೋಡಿದ್ದೀರ ಪೇಷನ್ಸ್ ಇಟ್ಕೊಂಡು. ಒಂದು ವೇಳೆ ಮಾಡ್ಕೊಂಡಿಲ್ಲ ಅಂದರೂ ಕೂಡ ವೆರಿ ಗ್ರೇಟು, ದಯವಿಟ್ಟು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಹಾಕೋದು ಮರಿಬೇಡಿ ದಯವಿಟ್ಟು. ನೀವು ಲೈಕ್ ಹಾಕಿದರೆ ನನಗೆ ಸ್ಫೂರ್ತಿ, ಅದು ನನಗೆ ಶಕ್ತಿ ಇದ್ದಂಗೆ ನೀವು ಹಾಕೋ ಲೈಕ್. ಓಕೆನಾ? ಒಳ್ಳೆಯದಾಗಲಿ ನಿಮಗೆ. ಮುಂದಿನ ವೀಡಿಯೋ ನೋಡಿ, ರಾಹುಕೇತು ಬಗ್ಗೆ ಮಾಡ್ತೀನಿ ನೆಕ್ಸ್ಟು, ನೋಡಿ. ಅದು ಇದು ಎರಡು ಒಂದೇ ಥರ ಇರುತ್ತೆ, ಆದರೂ ನಿಮಗೆ ಅದರಿಂದ ಒಂದು ಐಡಿಯಾ ಸಿಗುತ್ತೆ ಕಷ್ಟಗಳಿಂದ ಪಾರಾಗಲಿಕ್ಕೆ. ಅವಕಾಶಗಳು ಸಿಗ್ತಾವಲ್ಲ, ಅವನ್ನು ಬಳಸ್ಕೊಳ್ಳಿಕ್ಕೆ ಉಪಯೋಗ ಆಗಬೇಕು ಅವು. ಹಂಗೆ ಬಂದು ಹಂಗೆ ಹೋಗ್ಬಿಟ್ರೆ ಏನು ಪ್ರಯೋಜನ ಆಗುತ್ತೆ ಅಲ್ವಾ? ಓಕೆ, ಒಳ್ಳೇದಾಗಲಿ ಎಲ್ಲರೂ, ನಿಮಗೆ ಒಳ್ಳೇದಾಗಲಿ, ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೂ ಒಳ್ಳೇದಾಗಲಿ. ನನ್ನ ವೀಡಿಯೋಗಳೊಂದು 10 ನೋಡಿ, ಇದಾವೆ ಇನ್ನೂ ಬೇಜಾನು ವೀಡಿಯೋಗಳು, ಒಂದೊಂದರಲ್ಲೂ ಒಂದೊಂದು ಅರ್ಥ ಇರುತ್ತೆ. ಫಸ್ಟಿಂದ ಲಾಸ್ಟ್ವರೆಗೆ ನೋಡ್ಬೇಕು, ಸುಮ್ಮನೆ ಹಂಗೆ ನೋಡ್ಬಿಟ್ಟು ಇಟ್ಬಿಟ್ರೆ ಪ್ರಯೋಜನ ಆಗಲ್ಲ. ಓಕೆನಾ? ಒಳ್ಳೇದಾಗಲಿ ನಿಮಗೆ, ನಿಮ್ಮನ್ನು ಯಾರು ನಂಬಿದಾರೆ ಒಳ್ಳೆಯವರು ಅವ್ರಿಗೆ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.